ನಮಸ್ತೆ ಸ್ನೇಹಿತರೆ, ಊರಲ್ಲಿ ಕೆಲವರು ಮನೇಲಿ ಬಂದು ಸೇರ್ಕೊಂಡಿದ್ದಂಥ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡಕ್ಕೆ ಬಂದಿದ್ದೀವಿ. ಬಿಡೋಣ. ಇದು ಕೇರೆ ಹಾವು ಸ್ನೇಹಿತರೆ. ಇಂಗ್ಲೀಷಲ್ಲಿ ಇದನ್ನು ರ್ಯಾಟ್ ಸ್ನೇಕ್ ಅಂತ ಕರೀತಾರೆ. ಇದನ್ನು ತುಂಬ ಗಂಟು ಹಾಕ್ಬಿಟ್ಟಿದ್ದೀನಿ, ಬಿಚ್ಚೋದೇ ಕಷ್ಟ. ಇರಲಿ ಸೇಫ್ಟಿಗೆ. ಅಕಸ್ಮಾತ್ ಒಂದೊಂದ್ಸಲಿ ಗಂಟು ಬಿಚ್ಕೊಬಿಟ್ಟು ಹೊರಗಡೆ ಬಂದ್ಬಿಡ್ತವೆ ಒಂದೊಂದ್ಸಲಿ. ಅದಕ್ಕೆ ಸ್ನೇಹಿತರೆ, ಇದನ್ನು ಕೆಲವರು ಬಾಲ್ದಲ್ಲಿ ಹೊಡೆದ್ರೆ ವಿಷ, ಕಚ್ಚಿದ್ರೆ ವಿಷ ಅಂತ ಏನೇನೋ ಕರೀತಾರೆ. ಕೇರೆ ಹಾವು ಯಾವುದೇ ರೀತಿ ವಿಷ ಇಲ್ಲ, ಬಾಲ್ದಲ್ಲಿ ವಿಷ ಇಲ್ಲ, ಕಚ್ಚಿದ್ರೂ ವಿಷ ಇಲ್ಲ ಸ್ನೇಹಿತರೆ. ಇದು ಸಂಪೂರ್ಣವಾಗಿ ವಿಷರಹಿತವಾದದ್ದು ಸ್ನೇಹಿತರೆ. ಇದು ಇದು ಕೇರೆ ಹಾವು ಸ್ನೇಹಿತರೆ. ಇದು ಬಾಲ್ದಲ್ಲಿ ಹೊಡೆದ್ರೂ ವಿಷ ಇಲ್ಲ, ಮತ್ತು ಕಚ್ಚಿದ್ರೂ ಕೂಡ ವಿಷ ಇರಲ್ಲ ಸ್ನೇಹಿತರೆ. ಇದು ಕೆಲವರು ಎದುರ್ಕೊಂಡು ಇದನ್ನು ಬಾಲ್ದಲ್ಲಿ ಹೊಡೆದ್ರೆ ವಿಷ, ಕಚ್ಚಿದ್ರೆ ವಿಷ ಅಂತ ಹೇಳಿ ತಿಳ್ಕೊಂಡು ಪಾಪ ಹೊಡೆದು ಸಾಯಿಸ್ಬಿಡ್ತಾರೆ. ದಯವಿಟ್ಟು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಹಿಂಗೆಲ್ಲ ಹಿಡಿದ್ರು ಏನು ಇದು ಕಚ್ತಾ ಇಲ್ಲ. ಇದು ಕಚ್ಚಿದ್ರು ಕೂಡ ವಿಷ ಇಲ್ಲ ಸ್ನೇಹಿತರೆ. ಇದು ದಯವಿಟ್ಟು ಇದನ್ನು ಯಾರು ಆ ರೀತಿ ತಪ್ಪು ತಿಳ್ವಳಿಕೆ ತಿಳ್ಕೊಂಡು ದಯವಿಟ್ಟು ಕೂಡ ಇದನ್ನು ಯಾರು ಸಾಯಿಸ್ಬೇಡಿ ಸ್ನೇಹಿತರೆ. ನೋಡಿ, ಹೋಗಮ್ಮ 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 ಹೋಗಮ್ಮ. ಹಾಗೆ ಸ್ನೇಹಿತರೆ, ಇದು ನಿಮ್ಗೆಲ್ಲರಿಗೂ ತಿಳಿದ್ರ ಹಾಗೆ ನಾಗರ ಹಾವು ತುಂಬಾ ವಿಷಕಾರಿಯಾದಂಥ ಹಾವು. ನೋಡಿ ಒಳಗಡೆನೆ ಎಷ್ಟು ಕೋಪದಲ್ಲಿ ಎಡೆ ಎತ್ಕೊಂಡು ಕೂತಿದೆ ನೋಡಿ ಸ್ನೇಹಿತರೆ. ನಾಗರ ಹಾವು ತುಂಬ ವಿಷಕಾರಿಯಾದದ್ದು, ಹಾಗೆ ತುಂಬ ಸುಂದರವಾದದ್ದು ಕೂಡ ಸ್ನೇಹಿತರೆ. ಮಮ್ಮ ಹೋಗಮ್ಮ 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 ಹೋಗಮ್ಮ.
ಇದು ಮಂಡಲದ ಹಾವು ಸ್ನೇಹಿತರೆ, ಇದು ಕೂಡ ತುಂಬಾನೇ ವಿಷಕಾರಿಯಾದಂಥ ಹಾವು. ಸ್ನೇಹಿತರೆ, ಇದು ಮಂಡಲದ ಹಾವು. ಸ್ನೇಹಿತರೆ, ಹಾಗೆ ಇದೂ ಕೂಡ ಮಂಡಲದ ಹಾವೇನೆ. ಇದು ತುಂಬ ದೊಡ್ಡ ಮಂಡಲದ ಹಾವು. ಇಂಗ್ಲೀಷಲ್ಲಿ ಇದನ್ನು ರಸಲ್ಸ್ ವೈಪರ್ ಅಂತ ಕರೀತಾರೆ. ತುಂಬ ವಿಷಕಾರಿ ಅಂತ ಹಾವು ಸ್ನೇಹಿತರೆ ಇದು. ಕೆಲವು ಜನರಲ್ಲಿ ಈ ಹಾವಲ್ಲೂ ಕೂಡ ಸ್ವಲ್ಪ ತಪ್ಪು ತಿಳುವಳಿಕೆ ಇದೆ ಸ್ನೇಹಿತರೆ. ಏನಂದ್ರೆ ಈ ಮಂಡಲದ ಹಾವೇನೆ ದೊಡ್ಡದ ಹಾಗೆ ಹೆಬ್ಬಾವಾಗೋದು ಅಂತ ಕರೀತಾರೆ. ಅದು ಅಪ್ಪಟ ಸುಳ್ಳು. ಮಂಡಲದ ಹಾವೇನೆ ಬೇರೆ, ಹೆಬ್ಬಾವೇನೆ ಬೇರೆ. ಕೆಲವರು ತಪ್ಪು ತಿಳ್ಕೊಂಡು ಮಂಡಲದ ಹಾವು ಇದು ಮುಂದೆ ಇದೆ ಬೆಳೆದು ಹೆಬ್ಬಾವಾಗುತ್ತೆ ಅಂತ ತಪ್ಪಾಗಿ ತಿಳ್ಕೊತಾರೆ. ದಯವಿಟ್ಟು ಅದಲ್ಲ. ಇದು ಸ್ನೇಹಿತರೆ ಮಂಡಲದ ಹಾವಿದು. ನೋಡಿ, ಒಳಗಡೆ ಹೊರಟಾಯ್ತು.
ನೋಡಿ ಸ್ನೇಹಿತರೆ, ಇದು ಮಂಡಲದ ಹಾವು. ಮಂಡಲದ ಹಾವೇನೇ ಬೇರೆ, ಹೆಬ್ಬಾವೇನೇ ಬೇರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಹಾವುಗಳನ್ನ ಕಾಡಿಗೆ ಬಿಟ್ಟಾಯಿತು. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಬಂದವ್ರಿಗೆ ಶೇರ್ ಮಾಡಿ. Thank you.